ಅವರು ಒಂದು ರೀತಿ ಟೀಕಾ ಪ್ರಹಾರ ಮತ್ತೆ ಮುಂದುವರಿಸಿದ್ದಾರೆ. ನೀವು ಈಗಲೂ ಸಿಎಂ ಮಗ ಅನ್ನೋ ಭ್ರಮೆಯಲ್ಲಿದ್ದೀರಿ ಅಂತ ಒಂದು, ಮತ್ತೆ ಹೇರ್ ಕಟಿಂಗ್ ಮಾಡುವವರು ಅವರದ್ದು ಪುರುಸೊತ್ತಿಲ್ಲ ಅಂತೆ, ಪುರುಸೊತ್ತಿದ್ರೆ ನೀವು ಬಂದು ಹೇರ್ ಕಟಿಂಗ್ ಮಾಡಿ ಅಂತೆಲ್ಲ.
ನೋಡಿ, ಇದು ನನ್ನ ಅಭಿಪ್ರಾಯ ಅಲ್ಲ. ಶಿಕ್ಷಕರು ಮಾತನಾಡ್ತಾ ಇದ್ದಾರೆ, ಮಕ್ಕಳು ಮಾತಾಡ್ತಾ ಇದ್ದಾರೆ, ಪೋಷಕರು ಮಾತನಾಡ್ತಾ ಇದ್ದಾರೆ.
ಮಕ್ಕಳು ಎದುರ್ತಾರೆ ಬೇಗ.
ಕನ್ನಡ ಗೊತ್ತಿರ್ತಕ್ಕಂಥವ್ರು ಶಿಕ್ಷಣ ಸಚಿವರಾದರೆ ರಾಜ್ಯಕ್ಕೂ ಒಳಿತು, ನಮ್ಮ ಶಿಕ್ಷಣ ಕ್ಷೇತ್ರಕ್ಕೂ ಕೂಡ ಒಳಿತಾಗ್ತದೆ ಅಂತೇಳಿ ಜನ ಮಾತನಾಡ್ತಾ ಇದ್ದಾರೆ. ಆ ಒಂದು ಉದ್ದೇಶ ಇಟ್ಕೊಂಡು, ಸದುದ್ದೇಶ ಇಟ್ಕೊಂಡು ನಾ ಮಾತನ್ನು ಹೇಳಿದ್ದಾರೆ. ಪಾಪ ಅವ್ರ ಮನಸ್ಸಿಗೆ ಭಾಳ ನೋವು ಮಾಡ್ಕೊಂಡಂತಿದೆ. ಆ ನೋವು ಮಾಡ್ಕೊಳ್ಳೋದನ್ನು ಬಿಟ್ಟು ಇವತ್ತು ಶಿಕ್ಷಣ ಕ್ಷೇತ್ರ ಉದ್ಧಾರ ಮಾಡಬೇಕು, ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗ್ಬೇಕು, ಅದು ಅವ್ರ ಕೈಲಾಗ್ತದೆ ಅಂತೇಳಿ ನನಗೇನು ಅನ್ಸೋದಿಲ್ಲ. ಪಾಪ ಅವ್ರು ಕನ್ನಡ ಬರೋದಿಲ್ಲ ಅಂತೇಳಿ ಅವರೂ ಒಪ್ಕೊಂಡಿದ್ದಾರೆ. ಹಾಗಾಗಿ ಕನ್ನಡ ಗೊತ್ತಿರ್ತಕ್ಕಂಥವ್ರು, ಶಿಕ್ಷಣ ಕ್ಷೇತ್ರದ ಬಗ್ಗೆ ಆದ್ಯತೆ ಕೊಡ್ತಕ್ಕಂಥ ಆಸಕ್ತಿ ಇರ್ತಕ್ಕಂಥವ್ರಿಗೆ ಆ ಒಂದು ಜವಾಬ್ದಾರಿ ಕೊಟ್ಟರೆ ಒಳಿತು, ನಾಡು ಉಳಿತದೆ, ಶಿಕ್ಷಣ ಕ್ಷೇತ್ರನೂ ಉಳಿತದೆ, ಮಕ್ಕಳು ಉಳಿತಾರೆ, ಶಿಕ್ಷಕರು ಕೂಡ ಉಳಿತಾರೆ.
ಕಟ್ಟಿಂಗ್ ವಿಷಯ ಯಾಕೆ ಅಂದ್ರೆ ನೀಟ್ ಕಾಣ್ಲಿ ಅಂತ ಅವರು.
ಮಕ್ಕಳು ಹೆದರ್ತಾರೆ ಅಂತಾರೆ, ಹೌದಾ?
ರೇ, ಶಿಕ್ಷಣ ಕ್ಷೇತ್ರನೇ ಒಂದು ಭಾಳ ಪಾವಿತ್ರ. ಅಲ್ಲಿ ಎಲ್ಲರೂ ಕೂಡ ಶಿಸ್ತಿನಿಂದ ಹೋಗ್ಬೇಕು, ಮಕ್ಕಳುಗಳು ಕೂಡ ಶಿಸ್ತಿನಿಂದ ಬರಬೇಕು, ಶಿಕ್ಷಕರು ಕೂಡ ಶಿಸ್ತಿನಿಂದ ಬರಬೇಕು. ಅವರೇ ಶಿಸ್ತಿನಿಂದ ಬರಬೇಕು ಅಂತೇಳಿ ಸಚಿವರು ಹೆಂಗಿರಬೇಕು ಅನ್ನುವ ಅಭಿಪ್ರಾಯನ ಕೆಲವರು ವ್ಯಕ್ತಪಡಿಸಿದ್ರೆ ಅದನ್ನು ನಾನು ತಿಳಿಸಿದ್ದೇನೆ.
ಪರಿಷತ್ ಚುನಾವಣೆ ಹೇಗಾಗುತ್ತೆ ಸರ್?
ಧನ್ಯವಾದಗಳು. Thank you.
ಪರಿಷತ್ ಚುನಾವಣೆ ಬಗ್ಗೆ.
ಚಲೋ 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 ಚಲೋ.